ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಜೂನ್ 2025ರಲ್ಲಿ ಕನ್ಯಾ ರಾಶಿಯವರ ಗ್ರಹಸ್ಥಿತಿಯನ್ನು ಆಧರಿಸಿ ಇವರ ಒಂದು ಶುಭ ಅಶುಭ ಫಲಗಳನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿಯೋಣ. ಮೊದಲಿಗೆ ನಿಮ್ಮಲ್ಲಿ ನಮ್ಮ ಮನವಿ ಎಂದರೆ ವಿಡಿಯೋವನ್ನು ಈ ಕೂಡಲೇ ಲೈಕ್ ಮಾಡಿ. ನೀವು ಮಾಡುವಂತಹ ಲೈಕ್ ನಮಗೆ ಬಹಳ ಮುಖ್ಯವಾದದ್ದು. ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಲೈಕ್ ಮಾಡುವುದರಿಂದ ಈ ವಿಡಿಯೋ ಹೆಚ್ಚಿನ ಜನಗಳಿಗೆ ತಲುಪಲು ಸಹಾಯವಾಗುತ್ತದೆ. ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನೀವು ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು 2025ನೇ ಜೂನ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಫಲವನ್ನು ನೋಡಿದಾಗ ಮುಖ್ಯವಾಗಿ ನೀವು ಅನೇಕ ದಿನಗಳಿಂದ ಎದುರಿಸುತ್ತಿರತಕ್ಕಂತಹ ಕಠಿಣ ಸಮಸ್ಯೆಗಳೆಲ್ಲ ದೂರವಾಗುವಂತಹ ಸಮಯ. ಹಾಗೆ ಅನೇಕ ದಿನಗಳ ಹಿಂದೆ ನಿಮ್ಮಿಂದ ದೂರವಾದಂತಹ ವ್ಯಕ್ತಿಗಳು ಮರಳಿ ನಿಮ್ಮ ಬಳಿ ಬರುವಂತಹ ಸಮಯ ಕೂಡಿ ಬಂದಿದೆ. ಕನ್ಯಾ ರಾಶಿಯವರಿಗೆ ಈ ಜೂನ್ ತಿಂಗಳು ಅಧಿಕ ಧನಲಾಭ ಕೊಡುವಂತಹ ಸಮಯ. ಹಾಗೆ ಕನ್ಯಾ ರಾಶಿಯವರಿಗೆ ಎಂದೂ ಕಂಡರಿಯದ ವಿಚಿತ್ರ ಅನುಭವಗಳು ಆಗುವಂತಹ ಸಾಧ್ಯತೆಗಳಿವೆ. ಹಣಕಾಸಿನ ಸ್ಥಿತಿ ಉತ್ತಮವಾಗಲಿದ್ದು ನಿರೀಕ್ಷೆಗೂ ಮೀರಿದ ಸಂಪಾದನೆ ಕೂಡಿ ಬರುತ್ತದೆ. ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂತಹ ಕನ್ಯಾ ರಾಶಿಯವರಿಗೆ ಈ ಸಮಯ ಬಹಳ ಅದ್ಭುತವಾಗಿದ್ದು ಸಾಕಷ್ಟು ಲಾಭ ಗಳಿಸುವ ಅವಕಾಶಗಳು ಹೆಚ್ಚಾಗಿವೆ. ವ್ಯಾಪಾರ ಕ್ಷೇತ್ರದಲ್ಲಿ ಹೊಸದಾದಂತಹ ಬದಲಾವಣೆ ಮತ್ತು ಹೊಸ ವ್ಯಕ್ತಿಗಳ ಸಹಾಯದಿಂದ ವ್ಯಾಪಾರ ಅಭಿವೃದ್ಧಿಯಾಗಿ ಬಹಳಷ್ಟು ಲಾಭ ಗಳಿಸುವಂತಹ ಸಾಧ್ಯತೆಗಳಿವೆ. ಕುಟುಂಬ ಸದಸ್ಯರೊಂದಿಗೆ ದೂರ ಪ್ರಯಾಣ, ಪ್ರವಾಸ ಕೈಗೊಳ್ಳುವ ಮತ್ತು ವಿದೇಶ ಪ್ರಯಾಣ ಕೂಡಿ ಬರುವ ಹೆಚ್ಚಿನ ಅವಕಾಶಗಳಿವೆ. ಕನ್ಯಾ ರಾಶಿಯವರಿಗೆ ಈ ಜೂನ್ ತಿಂಗಳ ಅವಧಿಯಲ್ಲಿ ಅನೇಕ ರೀತಿಯ ಧನಲಾಭ ಕೂಡಿ ಬರುತ್ತದೆ. ನಿರೀಕ್ಷೆಗೂ ಮೀರಿದ ಧನ ಇವರ ಸ್ವಂತವಾಗಲಿದೆ. ಈ ಜೂನ್ ತಿಂಗಳಲ್ಲಿ ಹೊಸದಾಗಿ ಪ್ರಾರಂಭ ಮಾಡಲು ಹೊರಟಿರ್ತಕ್ಕಂತಹ ವ್ಯಾಪಾರ ವ್ಯವಹಾರಗಳೆಲ್ಲವೂ ಸಹ ಅಭಿವೃದ್ಧಿಯ ಹಾದಿಯಲ್ಲಿ ಸಾಗುವ ಅವಕಾಶಗಳಿವೆ.
ಯಾವುದೇ ರೀತಿಯ ಹೊಸ ಯೋಜನೆ ಮಾಡಲು ಈ ಸಮಯವನ್ನು ಉಪಯೋಗಿಸಬಹುದು. ಕನ್ಯಾ ರಾಶಿಯವರಿಗೆ ಕುಟುಂಬ ಸದಸ್ಯರಿಂದ ಸಹಕಾರ, ಪ್ರೀತಿ ಮತ್ತು ಗೌರವ ಲಭಿಸುತ್ತದೆ. ಕನ್ಯಾ ರಾಶಿಯ ಯುವಕ ಯುವತಿಯರಿಗೆ ವಿವಾಹ ಯೋಗ ಅಂದರೆ ಕಂಕಣ ಭಾಗ್ಯ ಕೂಡಿ ಬರುವ ಸಾಧ್ಯತೆಗಳು ಹೆಚ್ಚಾಗಿದ್ದು, ವಿವಾಹ ನಿಶ್ಚಯಕ್ಕೆ ಈ ಸಮಯ ಅದ್ಭುತವಾಗಿರ್ತದೆ. ಇನ್ನು ಕನ್ಯಾ ರಾಶಿಯವರು ಉದ್ಯೋಗ ಕ್ಷೇತ್ರದಲ್ಲಿದ್ದರೆ ಈ ಸಮಯ ನೀವು ಮಾಡುವ ಪ್ರತಿಯೊಂದು ಕಾರ್ಯಗಳಲ್ಲಿ ಜಯವನ್ನು ಗಳಿಸುತ್ತೀರಿ. ಅರ್ಧಕ್ಕೆ ನಿಂತಿರ್ತಕ್ಕಂತಹ ಕೆಲಸ ಕಾರ್ಯಗಳೆಲ್ಲವೂ ಪೂರ್ಣಗೊಳ್ಳುತ್ತವೆ. ಈ ಜೂನ್ ತಿಂಗಳಲ್ಲಿ ಕನ್ಯಾ ರಾಶಿಯವರು ತೆಗೆದುಕೊಳ್ಳಬೇಕಾದಂತಹ ಎಚ್ಚರವೆಂದರೆ, ಯಾರಿಗೂ ಧನ ಸಹಾಯ ಅಥವಾ ಸಾಲವಾಗಿ ಹಣವನ್ನು ನೀಡಬೇಡಿ. ಈ ಸಮಯದಲ್ಲಿ ನಿಮ್ಮ ಕೈಯಿಂದ ಹೊರ ಹೋದಂತಹ ಹಣ ಮರಳಿ ಬರಲು ನೀವು ಅನೇಕ ಕಾಲ ಕಾಯಬೇಕಾಗಬಹುದು. ಹಾಗಾಗಿ ಈ ಸಮಯ ಯಾರಿಗೂ ಹಣವನ್ನು ಸಾಲದ ರೂಪವಾಗಿ ಕೊಡುವ ಪ್ರಯತ್ನವನ್ನು ಮಾಡಬೇಡಿ. ಜೂನ್ ತಿಂಗಳಲ್ಲಿ ಕನ್ಯಾ ರಾಶಿಯ ವಿದ್ಯಾರ್ಥಿಗಳು ಹೆಚ್ಚಿನ ಸಮಯ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸುವುದು ಸೂಕ್ತ. ಈ ಸಮಯದಲ್ಲಿ ವಿದ್ಯಾರ್ಥಿಗಳು ತಾವು ಕಂಡಂತಹ ಕನಸನ್ನು ನನಸಾಗಿಸಿಕೊಳ್ಳುವಂತಹ ಶುಭ ಸಮಯವಾಗಿರುತ್ತದೆ. ಸಮಯ ವ್ಯರ್ಥ ಮಾಡದೆ ಓದಿನ ಕಡೆ ಗಮನ ಹರಿಸಿ ವಿದ್ಯೆಯಲ್ಲಿ ಹೆಚ್ಚಿನ ಅನುಕೂಲ ಪಡೆಯುವ ಶುಭ ಸಮಯ ಈ ಜೂನ್ ತಿಂಗಳಲ್ಲಿ ಕೂಡಿರುತ್ತದೆ. ಕನ್ಯಾ ರಾಶಿಯವರಿಗೆ ಜೂನ್ ತಿಂಗಳ ಮಧ್ಯಕಾಲದಲ್ಲಿ ಶುಭ ಸಮಾಚಾರ ಕೇಳುವ ಮತ್ತು ಜೀವನದಲ್ಲಿ ಅತಿ ಮುಖ್ಯವಾದಂತಹ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂತಹ ಅವಕಾಶಗಳಿವೆ. ಇನ್ನುಳಿದಂತೆ ಕನ್ಯಾ ರಾಶಿಯವರ ಆರ್ಥಿಕ ವಿಚಾರವು ಈಗಾಗಲೇ ತಿಳಿಸಿದ್ದೇನೆ. ಇನ್ನು ಆರೋಗ್ಯ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವುದೇ ಸಮಸ್ಯೆಗಳು ಕಾಣುತ್ತಿರೋದಿಲ್ಲ. ಆದಾಗ್ಯೂ ಸಹ ಕಾಲಿನ ಪಾದಗಳಿಗೆ ಸಂಬಂಧಿಸಿದ ವ್ಯಾಧಿಗಳೇನಾದರೂ ಕಂಡಲ್ಲಿ ಕೂಡಲೇ ವೈದ್ಯರನ್ನು ಸಂಪರ್ಕಿಸುವುದು ಸೂಕ್ತ. ಮುಖ್ಯವಾಗಿ ಕನ್ಯಾ ರಾಶಿಯವರಿಗೆ ಈ ಜೂನ್ ತಿಂಗಳು ತುಂಬ ಲಾಭದಾಯಕವಾಗಿಯೂ ಪ್ರತಿಯೊಂದು ಕಾರ್ಯಗಳಲ್ಲಿ ಜಯ ಸಾಧಿಸಲು, ವ್ಯಾಪಾರ ಅಭಿವೃದ್ಧಿ ಮಾಡಿಕೊಳ್ಳಲು, ಯಾವುದೇ ಹೊಸ ವ್ಯಾಪಾರ ಅಥವಾ ಯೋಜನೆ ಪ್ರಾರಂಭಿಸಲು, ವಿವಾಹ, ಗೃಹ ನಿರ್ಮಾಣ ಮುಂತಾದ ಶುಭ ಕಾರ್ಯಗಳಿಗೆ ಈ ಸಮಯ ಅದ್ಭುತವಾಗಿರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.